Davanagere ಜಿಲ್ಲೆ ಚನ್ನಗಿರಿಯ ಬಹುನಿರೀಕ್ಷಿತ ಹಾಗೂ ಹೈವೋಲ್ಟೇಜ್ ಕಣವಾಗಿದ್ದ ತುಮ್ಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯ ಫಲಿತಾಂಶ ಕೊನೆಗೂ ಹೊರಬಿದ್ದಿದೆ. ಎಚ್ಎಸ್ ಶಿವಕುಮಾರ್ ತಂಡದ 15 ಮಂದಿಯೂ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಇಂದು ಚುನಾವಣಾ ಅಧಿಕಾರಿ ಮಂಜುಳಾರವರು ಫಲಿತಾಂಶ ಘೋಷಣೆ ಮಾಡಿ ಎಲ್ಲರಿಗೂ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಿದ್ರು. ಇದೇ ವೇಳೆ ಮಾತನಾಡಿದ ಗೆದ್ದಂತಹ ನಿರ್ದೇಶಕರು, ಒಂದು ರೀತಿ ಈ ಚುನಾವಣೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶಿವಗಂಗಾ ಬಸವರಾಜ್ ಹಾಗೂ ಕಾರ್ಯಕರ್ತರ ಗೆಲುವು ಎಂದರೆ ತಪ್ಪಾಗಲಾರದು. ಈ ಗೆಲುವು ನಮಗೆ ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ಚುನಾವಣಾ ಪ್ರಚಾರದ ವೇಳೆ ಕೊಟ್ಟಂತಹ ಆಶ್ವಾಸನೆಗಳನ್ನ ಈಡೇರಿಸುವ ಮೂಲಕ ತುಮ್ಕೋಸ್ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದರು. ಇನ್ನು ಆಸ್ಪತ್ರೆ, ಒಳ್ಳೆಯ ಶಾಲೆ, ಶಾಪಿಂಗ್ ಮಾಲ್, ಪೆಟ್ರೋಲ್ ಬಂಕ್ ಸೇರಿದಂತೆ ಇನ್ನಿತರ ಸೇವೆಗಳನ್ನ ಅಧ್ಯಕ್ಷರ ಆಯ್ಕೆ ಬಳಿಕ ಸಭೆ ಕರೆದು ಚರ್ಚಿಸುತ್ತೇವೆ. ನಮ್ಮನ್ನ ಗೆಲ್ಲಿಸಿರುವ ಎಲ್ಲಾ ಮತದಾರ ಬಂಧುಗಳು ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ, ಮಾಧ್ಯಮದವರಿಗೂ, ತುಮಕೋಸಿನ ಅಧಿಕಾರಿ ವರ್ಗದವರಿಗೂ ಧನ್ಯವಾದಗಳನ್ನ ತಿಳಿಸಿದ್ರು. ನಮ್ಮ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ BJP ಕಾರ್ಯಕರ್ತರು ಮತ್ತು ಎಚ್ಎಸ್ ಶಿವಕುಮಾರ್ ಅಭಿಮಾನಿ ಬಳಗ ಬೆಂಬಲ ನೀಡಿತ್ತು. ಅವರಿಗೂ ಕೂಡ ನಮ್ಮ ತಂಡದ ಪರವಾಗಿ ಧನ್ಯವಾದಗಳು ಅಂತ ಹೇಳಿದ್ರು. ವರದಿ ಮೊಹಮ್ಮದ್ ಆಸಿಫ್, AB News Kannada, Channagiri.
ಅಯ್ಯೋ, ನಮ್ದು ಆರಾಮಾಗಿ ಬರುತ್ತಲ್ಲ ಮಾರ್ರೆ.
ಈ ನಮ್ಮ ತುಂಬ ಚುನಾವಣೆಯಲ್ಲಿ ಎಲ್ಲ ಅಭೂತಪೂರ್ವವಾಗಿ ಮತ ನೀಡಿದಂಥ ಮತದಾರರಿಗೆ ಅನಂತ ಅನಂತ ಒಂದು ಅಭಿನಂದನೆಗಳು.
ತಿಂಗಳು 9ನೇ ತಾರೀಕು ನಡೆದಂಥ ತುಮ್ಕೋಸ್ ಚುನಾವಣೆಯಲ್ಲಿ ನಮ್ಮನ್ನು ಗೆಲ್ಲಿಸಿದಂಥ ಎಲ್ಲ ನಮ್ಮ ತುಮಕೋಸಿನ ಸಹಕಾರಿ ಬಂಧುಗಳಿಗೆ ಮತ್ತು ನನ್ನ ಜೊತೆಗೆ ನನ್ನ 15 ಜನ ಗೆಲ್ಲಿಸಿದಂಥ ಎಲ್ಲ ತುಮಕೋಸಿನ ಮತದಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ.
ಚುನಾವಣೆ ಫಲಿತಾಂಶ ಕೋರ್ಟ್ ಆಜ್ಞೆ ತಡೆಯಾಗಿದ್ದು, ಇವತ್ತು 10ನೇ ತಾರೀಕು ಪ್ರಕಟಣೆ ಆಗಿದೆ. ಎಲ್ಲ ಶಿವಕುಮಾರ್ ಟೀಮ್ನ 15 ಜನರು ಆಯ್ಕೆಯಾಗಿದ್ದಾರೆ. ಮತ್ತು ನಮ್ಮನ್ನು ವೈಯಕ್ತಿಕವಾಗಿ ಹೇಳೋದಾದರೆ, ಸತತವಾಗಿ 4ನೇ ಬಾರಿ ನನ್ನನ್ನು ಗೆಲ್ಲಿಸಿರುವ ನಮ್ಮ ತುಮಕೂರು ಸದಸ್ಯರಿಗೆ.
ಕಳೆದ ಫೆಬ್ರವರಿ 9ನೇ ತಾರೀಕಿಗೆ ನಮ್ಮ ತುಮ್ಕೋಸ್ ಆಡಳಿತ ಮಂಡಳಿಗೆ ಏನು ಚುನಾವಣೆ ನಡೆದಿತ್ತು, ಆ ಚುನಾವಣೆ ಅದರಲ್ಲಿ ಸ್ವಲ್ಪ ಬೇರೆ ಥರ ಏನಂದರೆ ಎಲಿಜಿಬಲ್ ಇರೋರು, not eligible ಇರೋರು ಎರಡಿತ್ತು. ಇದರಲ್ಲಿ not eligible ಏನಿರುತ್ತೆ ಅದಕ್ಕೆ ಕೆವಿಯೆಟ್ ಹೋಗಿದ್ರು ನಮ್ಮ ವಿರುದ್ಧ ಇರ್ತಕ್ಕಂಥವ್ರು. ಅದು ವೇಕೇಟ್ ಆಗಿರಲಿಲ್ಲ. ಚುನಾವಣೆ ನಡೆದು
ನಮ್ಮನ್ನು ಗೆಲ್ಲಿಸಿದಂಥ ಎಲ್ಲ ಮತದಾರರಿಗೆ ಅಭಿನಂದನೆಗಳು.
ಕಳೆದ ತಿಂಗಳು 9ನೇ ತಾರೀಕು ಏನು ತುಮ್ಕೋಸ್ ಚುನಾವಣೆ ನಡೆಯಿತು, ಅದು ಅನರ್ಹ ಇದರ ಕೋರ್ಟಲ್ಲಿರೋದ್ರಿಂದ ತಡವಾಗಿ ಬಂತು. ಹಾಗಾಗಿ ಇವತ್ತು ಚುನಾವಣೆಯ ಅಧಿಕಾರಿಗಳು ಬಂದು ನಮಗೆ ಅನೌನ್ಸ್ ಮಾಡಿದ್ದಾರೆ. 15 ಜನನೂ ನಾವು ಅಭೂತಪೂರ್ವವಾಗಿ ಶಿವಕುಮಾರ್ ತಂಡದಿಂದ ಎಲ್ಲರೂ ಗೆದ್ದಿದ್ದೇವೆ.
ಕಳೆದ ತಿಂಗಳು 9ನೇ ತಾರೀಕು ನಡೆದಂಥ ತುಮ್ಕೋಸ್ ಚುನಾವಣೆಯಲ್ಲಿ ಫಲಿತಾಂಶವನ್ನು ಕೋರ್ಟಿನ ಒಂದು ಆದೇಶದ ಮೇಲೆ ತಡೆ ಹಿಡಿದಿದ್ದರು. ಒಟ್ಟು ಇವತ್ತು ಕೋರ್ಟ್ ಆದೇಶದ ಮತದಾನ ಪ್ರಕ್ರಿಯೆಯನ್ನು ಮುಗಿಸಿರೋದ್ರಿಂದ ಕೋರ್ಟಿನ ಆದೇಶದ ಮೇಲೆ ಇವತ್ತು ಚುನಾವಣಾಧಿಕಾರಿಗಳು ಬಂದು ಘೋಷಣೆ ಮಾಡಿದ್ದಾರೆ. ಘೋಷಣೆ ಮಾಡಿದ್ದರಿಂದ ನಮ್ಮ ಎಲ್ಲ ಎಚ್ ಎಸ್ ಶಿವಕುಮಾರ್ ತಂಡದ ಎಲ್ಲ 15 ಜನ ಅಭ್ಯರ್ಥಿಗಳು ಅಭೂತಪೂರ್ವವಾಗಿ ಜಯಶೀಲರಾಗಿದ್ದೇವೆ. ಆ ಜಯಶೀಲತೆಗೆ ಎಲ್ಲ ಸಹಕಾರಿ ಬಂಧುಗಳು.
ಫೆಬ್ರವರಿ 9ನೇ ತಾರೀಕು ನಡೆದಂಥ ತುಮಕೂರಿನ ಚುನಾವಣೆಯಲ್ಲಿ ಇದುವರೆಗೆ ಇವತ್ತು ಪ್ರಕಟವಾಗಿ ಇದು.